Welcome back to my channel. ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಸಾಡಿ ಫಾಲ್ ಹೆಂಗೆ ಹಚ್ಚೋದಂತ ಹೇಳ್ಕೊಡ್ತೀನಿ ರೀ. ಇದು ಕಸ್ಟಮರ್ ಸಾರಿ. ಮೊನ್ನೆ ನಾನು ಒಂದು ಶಾರ್ಟ್ ಅಪ್ಲೋಡ್ ಮಾಡೀನ್ರಲ್ಲೇ, ಆ ಸಾರಿ ಇದು. ನೋಡಿ, ಸಾಫ್ಟ್ ಸಿಲ್ಕ್ ಸಾರಿ ಇದೆ ಇದು. ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ ರೀ. ಯೂಸ್ ಆದರೆ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ ಹೊಸಬ್ರಿದ್ದವರು. ಇದು ಆಲ್ರೆಡಿ ನಾನು ನಿನ್ನೆ ಸ್ಟಿಚ್ ಮಾಡ್ತಾಯಿದ್ದೆ, ಆದರೆ ಒಂದು ವೀಡಿಯೋ ಮಾಡಿ ಹಾಕೋಣ ಅಂಥೇಳಿ ಹಾಕಿಬಿಟ್ಟೆ. ಈಸಿ ಮೆಥಡು ಹಾಗೆ ಬಿಟ್ಬಿಟ್ಟೆ. ಲೈಟ್ ಕೂಡ ಹೋಯಿತು ಫ್ರೆಂಡ್ಸ್, ನಮ್ಮಲ್ಲಿ ಲೈಟ್ ಸರಿಯಾಗಿರಲ್ಲ. ಇವಾಗ ಹನ್ನೊಂದು ಗಂಟೆಗಂದರೆ ಹೋಗುತ್ತೆ, ಇವಾಗ ಒಂಬತ್ತುವರೆ ಆಗಿದೆ ಟೈಮು. ಇದು ನೋಡಿ ಹಿಂಗೆ ಇದು ಹಚ್ಚುವಾಗ ನಾವು ಒಂದಿಷ್ಟು ಇಷ್ಟಂದರೆ ಹದಿನೈದು ಇಂಚು ತನಕ ಬಿಡಬೇಕಾಗತ್ತೆ ರೀ ಕಡೆ. ಈ ಸುತ್ತ ನೆರಿಗೆ ಈ ಥರ ನಾವು ಸಿಗಿಸ್ಕೊತೀವಲ್ರಿ, ಅಲ್ಲಿ ಹದಿನೈದು ಇಂಚು ಬಿಡಬೇಕಾಯ್ತು ಇಂಚ್ ಪಟ್ಟಿಯಲ್ಲಿ. ಆದರೆ ನನ್ನ ಕೈಯಲ್ಲಿ ಆದರೆ ಇಷ್ಟು ಸ್ವಲ್ಪ ಕೈ ದೊಡ್ಡದಿದ್ದರೆ ನೀವು ಇಷ್ಟು ಬಿಡ್ಬೋದು. ನನ್ನ ಚಿಕ್ಕ ಕೈ ಚಿಕ್ಕದಿದೆ, ಅದಕ್ಕಾಗಿ ನಾನು ಇಲ್ಲಿ ನೋಡಿ ಇಷ್ಟು ಇಷ್ಟು ಬಿಡ್ತಾಯಿದ್ದೀನಿ. ಇಷ್ಟು ಬಿಟ್ಬಿಟ್ಟು ಆಮೇಲೆ ಹಚ್ಚಿದ್ದೀನಿ. ಫಾಲನ್ನು ಕೂಡ ಹೀಗೆ ನೋಡಿರಿ, ಇದು ಸೀದಾ, ಇದು ಊರ್ಪಟ್ಟೈತ್ರಿ. ಇದನ್ನು ಸೀದಾ ಇರೋದನ್ನೇ ಹಿಂಗೆ ಇಟ್ಬಿಟ್ಟು ಹಿಂಗೆ ಒರ್ಲಕ್ಕೆ ಹಾಕಿದ್ದೀನಿ. ಇಲ್ಲಿ ತನಕ ಹಾಕಿದ್ದೀನಿ ಪಿಕೋನ. ಇವಾಗ ಮುಂದೆ ತೋರಿಸ್ತೀನಿ ಬನ್ನಿರಿ. ಕೈ ಹೊಲಿಗೆ ಆ ಥರ ಹಾಕೋದು, ಮತ್ತು ದಪ್ಪ ದಪ್ಪ ಕೈ ಹೊಲಿಗೆ ಬರುತ್ತೆ ನಮಗೆ, ಕೈ ಹೊಲಿಗೆ ಸಾರಿಯಲ್ಲಿ ಕೈ ಹೊಲಿಗೆ ಕಾಣುತ್ತೆ ಅನ್ನೋರು ಈ ವಿಡಿಯೋನ ಕೊನೆ ತನಕ ನೋಡಿ. ಸ ಟಿಪ್ಸ್ ಸಹಿತ ಹೇಳ್ತೀನಿ ಇದು ಸಹ. ಓಕೆ, ಬನ್ನಿ ನೋಡೋಣ. ಇದು ನಂದು ಜಮೀನು ಮಷಿನ್ ಇದೆ, ಉಷಾ ಜಮೀನು. ನಾನು ಇದರಲ್ಲೇ ತಳಗೆ ಕೂತ್ಕೊಂಡೆ ಹಾಕ್ತೀನಿ, ಇದೇ ಕಂಫರ್ಟಬಲ್ ಅನ್ಸುತ್ತೆ ರೀ ನನಗೆ. ತಳಗಡೆ ಕೂತ್ಬಿಟ್ಟೆ ಹಾಕ್ತೀನಿ, ಯಾಕಂದರೆ ನನಗೆ ತಳಗಡೆನೇ ಕಂಫರ್ಟಬಲು, ಅದಕ್ಕಾಗಿ. ಇವಾಗ ನೋಡಿರಿ, ಈ ಥರ ಸೀದಾ ಸೈಡ್ ಫಸ್ಟ್ ಪಿಕೋ ಹಾಕ್ಕೊಳ್ಳಿ, ಆಮೇಲೆ ಇದು ಸೀದಾ, ಇದು ಉಲ್ಟಾ ಸೈಡು. ಉಲ್ಟಾ ಸೈಡ್ ಏನಿದೆ ಅದನ್ನು ಇಷ್ಟು ಯಾವಾಗಲೇ ಈ ಥರ ಇಷ್ಟು ಬಿಟ್ಬಿಟ್ಟು ಆಮೇಲೆ ಹಾಕಿ ಅಂತ ಅಷ್ಟೇ ಬಿಟ್ಬಿಡಿ. ಇಲ್ಲಾಂದರೆ ಟೇಪಲ್ಲಿ ಅಳತೆ ತೊಗೋಬೇಕಾದ್ರೆ ಹದಿನೈದು ಇಂಚಿಗೆ ತೊಗೊಳ್ಳಿ. ಇದನ್ನು ಆನ್ ಮಾಡ್ತೀನಿ ರೀ.
ಇದು ಹಿಂಗೆ ಹೀಗೆಲ್ಲ ಹಿಂಗೆ ಹಿಂಗೆ ತೊಗೊಂಡ್ಬಿಟ್ಟು ಪೀಕೋ ಹಾಕೋದಿದೆ ಅಂತ ಹಿಂಗೆ ಮಡಚಬೇಡಿ, ಯಾಕಂದರೆ ಅದು ಸರಿ ಅನಿಸಲ್ಲ. ಇದು ಒಂದು ಈ ಸಾರಿ ಇದೆ ಅಲ್ರಿ, ಇದ್ರ ಮೇಲೆ ಸೇಮಾಗಿ ಈ ಥರನೇ ಇಡಬೇಕು. ಇದನ್ನು ಹೊಸದಾಗಿ ಹಚ್ಚೋರಿಗೆ ಹೇಳ್ತಾ ಇದ್ದೀನಿ. ಈ ಸಾರಿ ಇದೆ ಅಲ್ವಾ, ಇದ್ರ ಮೇಲೆ ಈ ಥರನೇ ಇಟ್ಬಿಟ್ಟು ಆಮೇಲೆ ಪೀಕೋ ಹಾಕಬೇಕು. ಇದು ಹಿಂಗೆ ಅಂದರೆ ನೀಟಾಗಿ ಕೂರುತ್ತೆ ಅದು. ನಾನು ಯಾವ ಥರ ಹಾಕ್ತಾಯಿದ್ದೀನಿ ಅಂತ ಒಂದು ಸಲ ಗಮನವಿಟ್ಟು ನೋಡಿ. ಇದು ಒಂದರ ಮೇಲೆ ಒಂದು ಈ ಥರ ಇಟ್ಬಿಟ್ಟು ಹಿಂಗೆ ಹಾಕಬೇಕು. ನೋಡಿ ಯಾವ ಥರ ಬಂದಿದೆ ಅಂತ. ತುಂಬ ತುಂಬ ಚಿಕ್ಕ ಚಿಕ್ಕದಾಗಿ ಹಾಕಿದ್ರೆ ಮಾತ್ರ ಚೆನ್ನಾಗಿ ಕೂರುತ್ತೆ, ಹಾಗೆ ಬಾಳಿಕೆ ಕೂಡ ಬರುತ್ತೆ ಅದು. ದೊಡ್ಡ ದೊಡ್ಡದಾಗಿ ಹಾಕಿದ್ರೆ ಅಸಹ್ಯತನ ಅನ್ಸುತ್ತೆ ಅದು. ನೋಡಿ ಇದು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಅಂತ. ಇದೇ ಥರ ಫಿನಿಶಿಂಗ್ ಬರಬೇಕು. ತುಂಬ ದಪ್ಪ ದಪ್ಪ ಅಂದರೆ ದೂರ ದೂರ ಹಾಕಿದ್ರೆ ಅದು ಚೆನ್ನಾಗಿ ಅನಿಸಲ್ಲ ಫ್ರೆಂಡ್ಸ್. ನೋಡಿದ್ರೆ ಹಿಂಗೆ ಈ ಥರ. ಇನ್ನು ಕೈ ಹೊಲಿಗೆ ಹೆಂಗೆ ಹಾಕಬೇಕಂತ ಅದನ್ನು ತೋರಿಸ್ತೀನಿ ನೋಡಿ. ಈ ಮಷೀನಲ್ಲೇ ಬರುತ್ತೆ, ಆದರೆ ನನಗೆ ಇದನ್ನು ಸರಿಯಾಗಿ ಯೂಸ್ ಮಾಡೋಕ್ಕೆ ಬರಲ್ಲ, ಅದಕ್ಕಾಗಿ ನಾನು ಕೈ ಹೊಲಿಗೆನೇ ಹಾಕ್ತೀನಿ. ಒಂದು ಸ್ವಲ್ಪನೇ ತೋರಿಸ್ತೀನಿ ಕೈ ಹೊಲಿಗೆ ಹಾಕೋದು, ಯಾಕಂದರೆ ತುಂಬಾ ಲೆಂತಿ ಆಗುತ್ತೆ ವೀಡಿಯೋ ಇದು. ಅದಕ್ಕಾಗಿ ಇವಾಗ ಹಾಕ್ತೀನಿ ನೋಡಿ ಬನ್ನಿರಿ.
ಕೆಳಗಡೆ ಕಾಣಬಾರ್ದು, ಆ ಥರ ಕೈ ಹೊಲಿಗೆ ಹಾಕಬೇಕು. ಮತ್ತು ದಾರಾನ ನಾಲ್ಕು ಪದರಾಗಿ ಜೋಡಿಸ್ಕೋಬೇಕು. ಯಾಕಂದರೆ ಅವರು ಸಾರಿ ಆದ ಒಗೆಯುವಾಗ ಆದ ಫಾಲ್ ಕಿತ್ತು ಬರೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ನಮ್ಮ ಕಡೆಯಿಂದ ನಾವು ಬೆಸ್ಟ್ ಕೊಡಬೇಕಾಗತ್ತೆ ಟೈಲರ್ ಇರೋದ್ರಿಂದ. ಅದರಲ್ಲೂ ಜಿಗುಪ್ಸೆ ಅಂದರೆ ಈ ಥರ ಈ ಆಗಬಾರ್ದು ಅವ್ರಿಗೆ, ಇವ್ರ ಹತ್ರ ಹಿಂಗೆ ಹೊಲಿಸ್ಕೊಂಡಿದ್ದೆ ಹಿಂಗೆ ಮಾಡಿಕೊಟ್ರು ಅಂತ. ಅದಕ್ಕಾಗಿ ನಾನು ದಪ್ಪನೇ ದಾರ ಹಾಕ್ತೀನಿ. ನಾಲ್ಕು ನಾಲ್ಕು ದಾರ ನೋಡಿ, ಇದು ನಾಲ್ಕು ಪದರ ದಾರ ಇದೆ ನೋಡಿ. ಇವಾಗ ಕೈ ಹೊಲಿಗೆ ಹಾಕುವ ಒಂದು ಟ್ರಿಕ್ ಹೇಳ್ತೀನಿ. ನಮ್ಮಾದರೆ ಬರುತ್ತೆ, ನಾವು ಹಾಕ್ತೀವಿ. ಇದರಿಂದ ಇಲ್ಲಿಗೆ ಹಾಕಿದ್ದೀನಿ. ಇವಾಗ ನೋಡಿ, ಇಲ್ಲಿ ಸ್ವಲ್ಪ ಹೊಲಿಗೆಗಳಿರುತ್ತಲ್ರಿ, ಇಲ್ಲಿ ದೂರ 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 ಇಟ್ಟಿರ್ತಾರೆ. ಇವಾಗ ಒಂದು ಹೊಲಿಗೆಯಲ್ಲಿ ಸೇರಿಸ್ಬಿಟ್ಟು ಆಮೇಲೆ ಇದೊಂದು ಹೊಲಿಗೆ ಬಿಟ್ಬಿಟ್ಟು ಆಮೇಲೆ ಈ ಹೊಲಿಗೆ ತೊಗೋಬೇಕು. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಕೂರುತ್ತೆ ಕೈ ಹೊಲಿಗೆ. ಹಾಕ್ತೀನಿ ನೋಡಿ ನಾನು. ಸಾರಿ, ತುಂಬ ದಪ್ಪ ಆಗುತ್ತೆ ಅದು, ಅಷ್ಟೊಂದು ಏನು ಇಲ್ಲ, ಕಾಣಬಾರ್ದು ಅದು. ನೋಡಿಬಿಟ್ಟು ಹಾಕಿ, ತಡ ಆದರೂ ಪರವಾಗಿಲ್ಲ, ನೋಡಿಬಿಟ್ಟು ಹಾಕಬೇಕು. ಯಾಕಂದರೆ ಹಿಂಗೆ ಫಾಲ್ ಫಸ್ಟು ಹಿಂಗೆ ನೀಟಾಗಿ ಈ ಥರ ಇಲ್ಲಿ ತಳಗಡೆ ಈ ಸೀರೆ ಎಲ್ಲ ಈ ಥರ ಇದನ್ನು ಆಗಬಾರ್ದು, ಆ ಥರ ನೋಡ್ಕೋಬೇಕು. ಇದು ಸಾಫ್ಟ್ ಸಿಲ್ಕ್ ಸ್ಯಾರಿ ಇರೋದ್ರಿಂದ ತುಂಬಾ ನೋಡ್ಕೊಂಡ್ಬಿಟ್ಟು ಮಾಡಬೇಕಾಗತ್ತೆ. ಯಾಕಂದರೆ ಗೋಳೆ ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಇದರಲ್ಲಿ. ಇದು ಸಾಫ್ಟ್ ಸಿಲ್ಕ್ ಇರೋದ್ರಿಂದ ಕೊಳೆ ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಇದು. ಇಲ್ಲಿ ನೋಡಿ, ತೋರಿಸ್ತೀನಿ ನಾನು. ವಿಡಿಯೋದಲ್ಲಿ ಅಂತ ನಾನು ಸ್ಲೋ ಆಗಿ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ಫಾಸ್ಟಾಗೇ ಹಾಕ್ತೀನಿ. ಹಾಗೆಲ್ಲ ಮನಸ್ಸು ಮಾಡಿದ್ರೆ ಇದನ್ನು ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ನಿಮಿಷದಲ್ಲೇ ಹಾಕ್ಬೋದು. ನಾನು ಪೂರ್ತಿ ಏನು ತೋರಿಸಲ್ಲ ಫ್ರೆಂಡ್ಸ್, ಹಾಕಿರೋದು ಶಾರ್ಟ್ ವಿಡಿಯೋಲೇ ಆದರೆ ಹಾಕ್ತೀನಿ. ಇದು ಅರ್ಧಕ್ಕೆ ತೋರಿಸ್ತೀನಿ, ಯಾಕಂದರೆ ಲೆಂತಿ ತುಂಬಾ ಆಗುತ್ತೆ ವಿಡಿಯೋ ಇದು.
ಈ ಥರ ಪೂರ್ತಿ ಎಲ್ಲ ಈ ಥರನೇ ಮಾಡಬೇಕು. ಹಿಂಗೆ ಮಾಡಿಬಿಟ್ಟು ಮಾಡಿಬಿಟ್ಟು ಹಾಕಿ. ಇದು ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ ಅಂತ. ಇದು ಅದು ಪೀಕೋ ಮಾಡಿರೋದು. ಆಮೇಲೆ ಇಲ್ಲಿ ನೋಡಿ, ಎಲ್ಲಿ ಕಾಣ್ತಾನೆ ಇಲ್ಲ ನೋಡಿ, ಆ ಥರನೇ ಕೂತಿದೆ, ಕಾಣಿಸೋದೇ ಇಲ್ಲ, ಅದು ಕಾಣಿಸ್ಬಾರ್ದು ಕೂಡ. ಆ ಥರ ಒಂದು ಹೊಲಿಗೆ ಏನಾದರೂ ಇದನ್ನದಾದರೆ ನೀವು ಬಿಚ್ಕೊಂಡ್ಬಿಟ್ಟು ಮತ್ತೆ ತಿರ್ಗಾ ಹಾಕಿ, ಯಾಕಂದರೆ ಅದು ಒಬ್ಬರಿಗೆ ಆಗುತ್ತೆ, ಒಬ್ಬರಿಗೆ ಆಗಿ ಬರಲ್ಲ. ನೋಡಿ ಎಷ್ಟು ಚೆನ್ನ ಸಣ್ಣ ಸಣ್ಣದಾಗಿ ಹಾಕಿದ್ದೀನಿ ಅಂತ. ಹೀಗೆ ಹಾಕಿ ನೀವು ಕೂಡ. ಮತ್ತು ಹೊಸಬರು ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಶೇರು ಕಮೆಂಟು ಬರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. Bye bye friends.